Hello everyone, welcome back to my channel. ಇವತ್ತು ಕಾರ್ತಿಕ ಸೋಮವಾರ. ಕಾರ್ತಿಕ ಸೋಮವಾರ ಅಂದರೆ ತುಂಬ ಅಂದರೆ ತುಂಬ ಶ್ರೇಷ್ಠವಾದ ದಿವಸ ಅಂತ ಹೇಳ್ತಾರೆ. ಏನೇ ಒಂದು ಅಂದ್ಕೊಂಡಿದ್ದ ಕೆಲಸಗಳು ಜೊತೆಯಲ್ಲಿ ಶಿವನ ಅನುಗ್ರಹ ಪಡೆಯೋಕ್ಕೆ ಸೋಮವಾರ ಒಳ್ಳೆ ದಿವಸ. ಅದರಲ್ಲೂ ಕಾರ್ತಿಕ ಸೋಮವಾರ ಬಂದರೆ ಯಾರೂ ಕೂಡ ಯಾವ ವ್ರತ ಕೂಡ ಬಿಡೋದಿಲ್ಲ. ಅದರಲ್ಲೂ ಇವತ್ತು ನಾನು ಹೇಳ್ತಾ ಇರುವಂಥ ಕೆಲವೊಂದು ವಿಷಯಗಳು, ಮಾಹಿತಿ ತುಂಬ ಅಂದರೆ ತುಂಬ ಮುಖ್ಯವಾಗಿದೆ. ಇದನ್ನು ನೀವು ಮಾಡೋದ್ರಿಂದ ಮನೆಯಲ್ಲಿ ಕಲಹ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ ಆಗಿರ್ಬೋದು, ಅಥವಾ ಮಕ್ಕಳ ವಿಷಯದಲ್ಲಿ ಏನಾದರೂ ತೊಂದರೆ ಆಗಿರ್ಬೋದು, ಪ್ರತಿಯೊಂದು ಮಕ್ಕಳಿಗೆ ಯಶಸ್ಸು ಸಿಗೋದಕ್ಕೆ, ಏಳಿಗೆ ಸಿಗೋದಕ್ಕೆ, ಆಯಸ್ಸು ವೃದ್ಧಿ ಆಗೋದಕ್ಕೆ, ಗಂಡ ಹೆಂಡತಿ ದಾಂಪತ್ಯ ಜೀವನ ಚೆನ್ನಾಗಿರೋದಕ್ಕೆ, ಜೊತೆಯಲ್ಲಿ ಮನೆಯಲ್ಲಿ ಧನ ಧಾನ್ಯ ತುಂಬಿರೋದಕ್ಕೆ ತುಂಬ ಒಳ್ಳೆ ಕೆಲವೊಂದು ಟಿಪ್ಸ್ಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ಕೊನೆ ತನಕ ವೀಡಿಯೋನ ನೀಟಾಗಿ ನೋಡಿ. ಒಂದೊಂದು ಮಾಹಿತಿನೂ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಚೆನ್ನಾಗಿ ಕೇಳಿಸ್ಕೊಂಡು ಅದನ್ನು ಆಚರಣೆ ಮಾಡಿ, ನಿಮಗೂ ಕೂಡ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ. ಸೊ ಕಾರ್ತಿಕ ಸೋಮವಾರ ದಿವಸ ಏನಂತಂದರೆ, ನೀವು ಮಕ್ಕಳಿಗೆ ಆಯುಷ್ಯ ಅಭಿವೃದ್ಧಿ ಆಗಬೇಕು, ವಿದ್ಯಾಬುದ್ಧಿ ಚೆನ್ನಾಗಾಗಬೇಕು, ಮಕ್ಕಳಿಗೆ ಒಳ್ಳೆ ದೊಡ್ಡ ಏಳಿಗೆ ಇರಬೇಕು ಜೀವನದಲ್ಲಿ ಅಂದರೆ ಕಾರ್ತಿಕ ಸೋಮವಾರ ದಿವಸ ಬಾಳೆಹಣ್ಣು, ತೆಂಗಿನಕಾಯಿ, ಎಲೆ ಅಡಿಕೆ, ತಾಂಬೂಲ ಜೊತೆ ದಕ್ಷಿಣೆ ಇಟ್ಬಿಟ್ಟು ನೀವು ಶಿವನ ದೇವಾಲಯದಲ್ಲಿ ಅರ್ಚಕರಿಗೆ ಅಥವಾ ಶಿವ ದೇವಸ್ಥಾನದಲ್ಲಿ ಕೊಡೋದ್ರಿಂದ ಮಕ್ಕಳಿಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಇದು ಕಾರ್ತಿಕ ಮಾಸದಲ್ಲಿ ಮಾಡಬೇಕಾಗಿರುವಂಥ ಮಸ್ಟ್ ಆ್ಯಂಡ್ should ಅಂತಾರಲ್ಲ, ಆ ರೀತಿ ನಿಮ್ಮ ಮಕ್ಕಳಿಗೆ ಒಳ್ಳೇದಾಗಬೇಕಂದ್ರೆ ಇದನ್ನು ಮಾಡಲೇಬೇಕು. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ದಕ್ಷಿಣೆ ಇಟ್ಕೊಡಿ. 2 ಬಾಳೆಹಣ್ಣು, ತೆಂಗಿನಕಾಯಿ, ಫಲ, ತಾಂಬೂಲ ಏನು ಕೊಡ್ತೀರಾ ಅದೇ ಥರ ಕೊಟ್ಟು ಅಲ್ಲೇ ಅರ್ಪಿಸ್ಬಿಡ್ಬೇಕು. ವಾಪಸ್ ತರೋ ಹಾಗಿಲ್ಲ. ಪೂಜೆ ಮಾಡಿಸ್ತಾ ಇರ್ತೀರಲ್ಲ ಆ ಥರ ಅಲ್ಲ, ಅಲ್ಲೇ ಅರ್ಪಿಸೋ ಥರ. ಸೊ ಈ ಥರ ಮಾಡ್ತಾ ಬರೋದ್ರಿಂದ ಪ್ರತಿ ವರ್ಷ ಮಾಡಿ. ಒಂದು ವರ್ಷದಲ್ಲಿ ನಾವು ಒಂದು ಫಲತಾಂಬೂಲ ಕೊಡೋಕ್ಕಾಗದಿರೋಷ್ಟು ದೇವರು ತೊಂದರೆ ಅಂತೂ ಆಗಿರಲ್ಲ. ಸೊ ಎಷ್ಟು ನಿಮ್ಮ ಕೈಯಲ್ಲಿ ಎಷ್ಟೆಷ್ಟಾಗುತ್ತೋ ಅಷ್ಟು ಕಾಣಿಕೆ ಇಟ್ಬಿಟ್ಟು ಕೊಡೋದು ತುಂಬ ಒಳ್ಳೆಯದು ಮಕ್ಕಳ ಅಭಿವೃದ್ಧಿಗೆ. ಜೊತೆಯಲ್ಲಿ ಗಂಡ ಹೆಂಡತಿ ವಿಷಯಕ್ಕೆ ಏನಾದರೂ ನಿಮಗೆ ಕಿರಿಕಿರಿ ಇದೆ ಅಂತ ಅಂದರೆ ಕಾರ್ತಿಕ ಸೋಮವಾರ ದಿವಸ ಹಾಲಿನ ಅಭಿಷೇಕಕ್ಕೆ ಕೊಡೋದು ಅಥವಾ ಜೇನುತುಪ್ಪನ ಮತ್ತು ಹಾಲನ್ನು ದೇವಸ್ಥಾನಕ್ಕೆ ಅರ್ಪಿಸೋದು. ಜೊತೆಯಲ್ಲಿ ಮಾಮೂಲಿ ನೀವು ಹೇಗೆ ಅಂತ ಫಲತಾಂಬೂಲ ಕೊಡ್ತೀರಾ ಅದ್ರ ಜೊತೆಗೆ ಇದನ್ನು ಸೇರಿಸಿ ಕೂಡ ನೀವು ಅರ್ಪಿಸ್ಬೋದು. ಜೊತೆಯಲ್ಲಿ ತುಪ್ಪದ ದೀಪ ಬೆಳಗೋದು ತುಂಬ ಅಂದರೆ ತುಂಬ ಒಳ್ಳೆಯದು. ಕಾರ್ತಿಕ ಸೋಮವಾರದ ದಿವಸ ಸಂಜೆ ನೀವು ಹೋಗಿ ದೇವಸ್ಥಾನದಲ್ಲಿ ನಿಮ್ಮ ಶಕ್ತಿ ಅನುಸಾರ 2, 4, 6 ಈ ರೀತಿಯಲ್ಲಿ ನಿಮಗೆ ಎಷ್ಟಾಗುತ್ತೋ ಅಷ್ಟು ಕೇಳಿಕೊಂಡು ಏನೇ ಸಮಸ್ಯೆ ಇರಲಿ, ದುಡ್ಡಿನ ವಿಷಯದಲ್ಲಾಗಿರ್ಬೋದು, ಗಂಡ ಹೆಂಡತಿ ವಿಷಯಕ್ಕಾಗಿರ್ಬೋದು, ಮನೆಯಲ್ಲಿ ಮಕ್ಕಳ ವಿಷಯಕ್ಕಾಗಿರ್ಬೋದು, ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಹೆಲ್ತ್ ವಿಷಯಕ್ಕಾಗಿರ್ಬೋದು, ಹೆಲ್ತ್ ಕೂಡ ಕಾರ್ತಿಕ ಸೋಮವಾರ ತುಂಬ ಒಳ್ಳೆಯದು ವ್ರತ ಮಾಡೋದು ಅಂತ ಹೇಳ್ತಾರೆ. ಸೊ ಯಾವುದೇ ವಿಷಯಕ್ಕಾಗಲಿ ಕೇಳಿಕೊಂಡು ನೀವು ತುಪ್ಪದ ದೀಪ ಕೂಡ ಬೆಳಗ್ಬೋದು. 2, 4, 6 ಎಷ್ಟು ಸೋಮವಾರ ಆಗುತ್ತೋ ಅಷ್ಟು ಸೋಮವಾರನೂ ನೀವು ಮಾಡ್ಬೋದು. ಈಗ ಕಾರ್ತಿಕ ಮುಗಿದ್ಮೇಲೆ ಹಂಗಾರೆ ಮಾಡೋಕ್ಕಾಗಲ್ವಾ ಅಂದರೆ ಆವಾಗಲೂ ಕೂಡ ನೀವು ಮಾಡ್ಬೋದು. ಸೋಮವಾರದ ದಿವಸ ಹೋಗಿ ನೀವು ತುಪ್ಪದ ದೀಪ ಹಚ್ಚಿ ಬರೋದು ತುಂಬಾ ಒಳ್ಳೆಯದು. ಜೊತೆಯಲ್ಲಿ ಬಿಲ್ವ ಪತ್ರೆ ಅರ್ಚನೆನ ಮಾಡಿಸೋದು ಅಥವಾ ಬಿಲ್ವ ಪತ್ರೆನ ಕೊಡುವಂಥದ್ದು ದೇವಸ್ಥಾನಕ್ಕೆ. ಸಿಕ್ಕಿಲ್ಲ ಅಂದರೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ, ಸಿಕ್ತಿಲ್ಲ, ಕೊಡೋಕ್ಕಾಗ್ತಿಲ್ಲ, ಅದು ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು, ಆ ಥರ ಬರಲ್ಲ. ದೇವರಿಗೆ ನಾವು ಮನಸ್ಸಿಂದ ಏನೇ ಕೊಟ್ಟರು ಅದು ಸಲ್ಲುತ್ತೆ. ಬಟ್ ಪ್ರಿಯವಾದದ್ದನ್ನು ಕೊಡೋದ್ರಿಂದ ಬೇಗ ನಮಗೆ ಒಂದು ನಂಬಿಕೆ, ಅದು ನಮಗೆ ಬೇಗ ಸಿದ್ಧಿ ಆಗುತ್ತೆ ಅಂತ. ಬಟ್ ಏನೇ ಕೊಟ್ಟರು ದೇವರಿಗೆ ಭಕ್ತರು ಮಾಡೋದು ಮಕ್ಕಳ ಥರ ನೋಡ್ತಾರೆ ದೇವರು. ಸೊ ಆವಾಗ ನಾವು ಏನೇ ಕೊಟ್ಟರು ದೇವ್ರು ಖುಷಿಯಿಂದ ಅದನ್ನು ತಗೊಳ್ತಾರೆ, ಸ್ವೀಕರಿಸ್ತಾರೆ. ಹಾಲು ನಾನು ಕೊಡೋಕೆ ಹೇಳಿದೆ, ಜೇನುತುಪ್ಪನೂ ಕೊಡೋಕೆ ಹೇಳಿದೆ. ಬಟ್ ಹಾಲು ಜೇನುತುಪ್ಪನೂ ಕ್ವಾಂಟಿಟಿ ನಾನು ಜಾಸ್ತಿ ಜಾಸ್ತಿ ಹೇಳ್ತಾ ಇಲ್ಲ. ಬೆಳಗ್ಗೆ ಆದರೆ ಅಭಿಷೇಕದೊಳಗಡೆನೆ ಕೊಡಿ. ಅಕಸ್ಮಾತ್ ಆಗಲ್ಲ ಅನ್ನೋರು ಕೆಲವು ಕಡೆ ಶಿವನ ದೇವಸ್ಥಾನದಲ್ಲಿ ಸಂಜೆನೂ ಮತ್ತೆ ಅರ್ಚನೆ ಮಾಡ್ತಿರ್ತಾರೆ ಕಾರ್ತಿಕ ಇಂಥ ಟೈಮ್ನಲ್ಲಿ. ಸೊ ನೋಡಿಕೊಂಡು ಆದರೆ ಈವ್ನಿಂಗ್ಗೆ ಕೂಡ ನೀವು ಹೋಗಿ ಅದನ್ನು ಅರ್ಪಣೆ ಮಾಡಿ ಬರ್ಬೋದು. ಒಟ್ಟು ಕಾರ್ತಿಕ ಮಾಸದಲ್ಲಿ ಮಾಡುವಂಥ ಪ್ರತಿಯೊಂದು ರಿಚುವಲ್ಸ್ ಕೂಡ ತುಂಬ ಅಂದರೆ ತುಂಬ ಮಹತ್ವ ಪಡೆದಿದೆ. ಅದನ್ನು ನೀವು ಕೂಡ ನೆರವೇರಿಸಿ ನಿಮ್ಮ ಮನೋ ಇಷ್ಟಗಳು ಏನಿದ್ದಾವೆ ಅದನ್ನು ಈಡೇರಿಸ್ಕೊಳ್ಳಿ ಅನ್ನೋದಷ್ಟೇ ಈ ವಿಡಿಯೋ ಉದ್ದೇಶ ಆಗಿತ್ತು. ಜೊತೆಯಲ್ಲಿ ಅಂಗಾರಕ ಸಂಕಷ್ಟ ಚತುರ್ಥಿ ಕೂಡ ಇದೆ. ಯಾರಿಗೆ ಉಪವಾಸ ಮಾಡೋದಕ್ಕೆ ಆಗೋದಿಲ್ವೋ ಅವರು ಹೇಗೆ ಆಚರಣೆ ಮಾಡಬೇಕು ಅನ್ನೋದು ಕೂಡ ನಾನು ವಿಡಿಯೋ ಮಾಡಿದ್ದೀನಿ. ನನ್ನ ಪ್ರೊಫೈಲ್ನಲ್ಲಿ ಹೋಗಿ ಚೆಕ್ ಮಾಡಿ ನೋಡಿ, ಅದನ್ನು ಕೂಡ ನೀವು ಆಚರಣೆ ಮಾಡ್ತಾ ಬನ್ನಿ. ಜೊತೆಯಲ್ಲಿ ಇವತ್ತು ಕಾರ್ತಿಕ ಸೋಮವಾರ ದಿವಸ ಓಂ ನಮಃ ಶಿವಾಯ ಅನ್ನೋ ಮಂತ್ರನ, ಬೀಜ ಮಂತ್ರ, ಮಹಾಮಂತ್ರ ಎಷ್ಟು ಸರಿ ಚಾಂಟ್ ಆಗುತ್ತೋ ಅಷ್ಟು ಸರಿ ಚಾಂಟ್ ಮಾಡಿ. ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ಎಲ್ಲ ಥರದಲ್ಲೂ ಆರೋಗ್ಯದಲ್ಲಿ ವೃದ್ಧಿಯಾಗುತ್ತೆ, ಎಲ್ಲ ಥರದಲ್ಲೂ ಒಳ್ಳೆಯದಾಗುತ್ತೆ. ಓಂ ನಮಃ ಶಿವಾಯ ಅನ್ನೋ ಒಂದೇ ಒಂದು ಮಂತ್ರಕ್ಕೆ ಶಿವ ಬೇಗ. ಇದನ್ನು ನಿಜವಾಗ್ಲೂ ಮಾಡಿ ನೋಡಿ, ನೀವೇ ಹೇಳ್ತೀರಾ ತುಂಬ ಬದಲಾವಣೆ ಆಯಿತು, ತುಂಬ ಒಳ್ಳೆಯದಾಯಿತು ಅಂತ ನೀವೇ ನನಗೆ ಕಮೆಂಟ್ ಮಾಡಿ ಹೇಳ್ತೀರಾ. ಏನು ಅಂದ್ಕೊಳ್ತೀರೋ ಅದನ್ನು ಸ್ಪಷ್ಟವಾಗಿ ಮನಸ್ಸಲ್ಲಿ ಇಟ್ಕೊಂಡು ಪೂಜೆ ಮಾಡಿ. ಓಂ ನಮಃ ಶಿವಾಯ ಅನ್ನೋ ಒಂದೇ ಒಂದು ಮಂತ್ರದಿಂದ ನಿಮ್ಮೆಲ್ಲ ಕಷ್ಟಗಳು ಕೂಡ ಪರಿಹಾರ ಆಗುತ್ತೆ. Thank you so much. Take care.